ನಾನು ಎಷ್ಟನೇ ಸಾರಿ ಆಗ ಎಮ್ ಎಲ್ ಎ ಆಗಿದ್ದೊಂದು ಎಷ್ಟು ಸಾರಿ ಎಷ್ಟನೇ ಸಾರಿ ಅಂತ ಅದು ಹೇಳ್ರಿ ನೀವು.
ನಾಲ್ಕನೇ ಸರಿ ಆಗಿದೆ.
ಆಗ ಅಂಥ ಒಂದು ನಾನು ಇನ್ನೊಬ್ರಿಗೆ ಹೇಳಕ್ಕೆ ಬರ್ತೀನಿ. ಯೋಚನೆ ಮಾಡ್ರಿ, ರಾಜಕಾರಣ ಬೇರೆ, ಇದನ್ನು ಬೇರೆ. ಸಿದ್ದರಾಮಯ್ಯನವರು ಬರ್ತೀನಿ ಅಂತ ಹೇಳಿದ್ರು, ಎರಡು ಸಾರಿ ಬಂದೋದ್ರು, ನಿಮ್ಗೆಲ್ರಿಗೂ ಗೊತ್ತಿದೆ ಇದು. ಸೊ ನನಗೆ ಎಲ್ಲೋ ಒಂದು ಕಡೆ ಸಿದ್ದರಾಮಯ್ಯನವ್ರು ಬರ್ತಾರಲ್ಲ, ನನಗೆ ಅಗತ್ಯ ಇನ್ನಿಲ್ಲ, ಅವ್ರಿಗೆ ಮಾಡೋಣ, ಮುಂದೆ ಏನಾನ ಎಮ್ ಎಲ್ ಸಿ ಗಿಮ್ ಎಲ್ ಸಿ ಮಾಡ್ಬೋದು ಅನ್ನುವಂಥ ಮಾತುಗಳಿಗೆ ಅನಿಸಿಕೆಯಲ್ಲಿ ಬಂದು ಅವರು ಎರಡು ಸಾರಿ ಬಂದೋದ್ಮೇಲೆ ಅವರು ವರುಣಾಗೆ ಹೊರಟೋದ್ರು. ಆಗ ನಾನು ನಾಲ್ಕನೇ ಸಾರಿನೋ ಮೂರನೇ ಸಾರಿನೋ ಎಮ್ ಎಲ್ ಎ ಮಂತ್ರಿ ಆಗಿದ್ದವನು, ಹೌದಾ? ಇವ್ರು ಮಹಾನುಭಾವರು ಇವತ್ತು ಅವರಲ್ಲ, ಅವ್ರಿಗೇನು ಅನಿಸ್ಬೇಕು? ಹಾಂ, ನೀವು ಹೇಳ್ರಿ, ಏನು ಅನಿಸ್ಬೇಕಾಗಿತ್ತು?
ತ್ಯಾಗ ಮಾಡಿದ್ದಾರೆ ಅಂತ.
ತ್ಯಾಗ, ಅಟ್ಲೀಸ್ಟ್ ತ್ಯಾಗ ಮಾಡಿದ್ದಾರೆ, ಅವ್ರಿಗೆ ಯಾಕೆ ಕೊಡಬಾರ್ದು ಅನ್ನುವಂಥ ಭಾವನೆ ಆದರೂ ಬರ್ಬೋದಾಗಿತ್ತಲ್ಲ.
ಅಲ್ಲ ಸರ್, ಅವರು ನಿಮ್ಗೆ ಸ್ಥಾನ ಕೇಳ್ತಾ ಇಲ್ಲ, ರಮೇಶ್ ಕುಮಾರ್ ಅವ್ರು ಕೊಡಿ ಅಂತ ಕೇಳ್ತಾ ಇದ್ದಾರೆ, ಟಿಕೆಟ್ ಅವ್ರು ಕೊಡಿ ಅಂತ.
ಯಾರು?
ರಮೇಶ್ ಕುಮಾರ್ ಅವ್ರಿಗೆ ಎಂ ಎಲ್ ಸಿ ಮಾಡಿ ಅಂತ ಕೇಳ್ತಾ ಇದ್ದಾರೆ ಅವರು.
ನಾನು ಅದಕ್ಕೆ ಮೊದಲೇ ಸಿದ್ದರಾಮಯ್ಯನವ್ರನ್ನ ಇಲ್ಲಿ ಬಂದು ಹೋದಾಗೆ ನಾನು ಆವಾಗ ಅವ್ರು ರಿಕ್ವೆಸ್ಟ್ ಮಾಡಿದ್ದೀನಿ, ಅವರು ಆಯಿತು ನೋಡೋಣ ಅಂತ ಹೇಳಿದಾರೆಪ್ಪ. ಕೊಡೋದು ಬಿಡೋದು ಅವ್ರ ಕೈಯಲ್ಲಿದೆ. ಇಲ್ಲಿ ಬಂದು ಯಾವಾಗ ಇವು ಈ ಮಹಾನುಭಾವನ್ನು ಹೇಳ್ಬಿಟ್ಟು ಕೊತ್ತೂರು ಮಂಜುಗೆ ಮಾಡಿದ್ರಲ್ಲ, ಆವಾಗಲೇ ಸಿದ್ದರಾಮಯ್ಯನವರು ನನಗೆ ಹೇಳಿದ್ದಾರೆ, ಕೊಡೋದು ಬಿಡೋದು ಅವ್ರು ಸೇರಿದ್ದು. ಅದು ನಾವು ನಮಗೆ ಕೊಡ್ತಾರೋ ಇನ್ನೊಬ್ರಿಗೆ ಕೊಡ್ತಾರೋ ಅದು ನಾನು ಹೇಳಲಿಕ್ಕೆ ಆಗಲ್ಲ.
ಓ, ಇಫ್ಕೋ ಮಾಡಿದ್ದು ಸಿದ್ದರಾಮಯ್ಯ ಅವರು ಈಗ ಅಂತ ಅನಿಲ್ ಕುಮಾರ್.
ಏನು ಮಾಡಿದರೆ ನಮ್ಮ ಹೌದಪ್ಪ, ಆತನಿಗೆ ಹೆಂಗೋ ಮಂತ್ರಿನೋ ನನಗೂ ಮಂತ್ರಿ, ಏನು ಮಾಡಿದರೆ ತಪ್ಪೇನಾಗ್ತದೆ? ಇವ್ರ ಅಪ್ಪನ ಇವ್ರ ಅಪ್ಪನಿಗೆ ಕೊ ಅಪ್ಪನ ಇವ್ರ ತಾತನ ಕೊಟ್ಟನ. ಇಫ್ಕೋನಲ್ಲಿ ಇದು ಅವಕ್ಕ ಇದೇ ಆಗಿಲ್ಲ, ಆರನೇ ಏಳನೇ ಸಾರಿ ನಾನು ಮಂತ್ರಿ ಆಗ್ತಾ ಇರೋದು, ನಿಮಗೆಲ್ಲ ಗೊತ್ತೇ ಇದೆ. ಏಳನೇ ಸಾರಿ. ಯಾವಾಗ ಇವನೇನಾಗಿದ್ನು
ಏನಾಗಿದೆ?
ಇವನು ನನಗೆ ಹೇಳೋದಾ? ಮುಂಡಾ ಮೋಸ್ದವ್ರು ಹೇಳಿ ಮಾ ಅವರೇ ಮಾತನಾಡಿದರು. ಸಿದ್ದರಾಮಯ್ಯನವರು ಇದಾಗಿ ಹೋದ್ಮೇಲೆ ನಿಮಗೆ ಲಾ ಲಾಸ್ಟಲ್ಲಿ ನಿನಗೆ ಎಮ್ ಎಲ್ ಸಿ ಮಾಡ್ತೀನಿ ಅಂತ ಬಾಯ್ ಬಿಟ್ಟು ಹೇಳಿದ್ರಪ್ಪ, ಬಾಯ್ ಬಿಟ್ಟು ಹೇಳಿದರು.
ಕೊಡಿ ಕೊಡಿ.
ಸಾಮಾನ್ಯವಾಗಿ ಅದು ಹಿರಿಯರು ಹೇಳಿದ್ದಾರೆ ಅಂದಮೇಲೆ ಆಯ್ತು ಬಿಡಿ ಅಂತ ಬಿಟ್ಟೆ. ಇವರು ಇವರು ಸಿ ರಮೇಶ್ ಕುಮಾರ್ ಹಿಡ್ಕೊಂಡು ಇವತ್ತು ಓಡಾಡ್ತಾ ಇದ್ದಾರಲ್ಲ, ಈತನ ಯಾಕೆ ಅವತ್ತು ಅವ್ರ ಜೊತೆಗೆ ಇದು ಮಾಡಬಾರ್ದು? ಆಕಾಶದಿಂದ ಇಳಿದು ಅಂತಾನೆ ಇತ್ನು ಯಾರು? ರಮೇಶ್ ಕುಮಾರ್. ಹೇಳ್ಬೋದಿತ್ತಲ್ಲ, ಮಾಡ್ಬೋದಿತ್ತಲ್ಲ. ಅವರಾಗ ಅವರೇ ಯಾರು ಹೇಳ್ದಿರಾನೇ ಗೆದ್ಬಿಟ್ಟವ್ರೆ, ನಾವ್ಯಾಕೆ ಅದಕ್ಕೆ ಅರ್ಧ ಅರ್ಧ ಅಡ್ಡ ಹಾಕೋದು?